ಹಾಸನ ನಗರದ ಹೊರವಲಯ ಪವನಪುತ್ರ ರೆಸಾರ್ಟ್ನಲ್ಲಿ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಎಚ್ ವೇಣುಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಮಾಧ್ಯಮ ದಿನಾಚರಣೆಯು ಒಂದು ರೀತಿ ಹಬ್ಬದ ರೀತಿಯ ವಾತಾವರಣವನ್ನ ನಿರ್ಮಾಣ ಮಾಡಿತು. ಹಾಸನ ಜಿಲ್ಲೆಯಿಂದ ಆಗಮಿಸಿದ ವಿವಿಧ ತಾಲೂಕಿನ ಪತ್ರಕರ್ತರು ಹಾಗೂ ಕುಟುಂಬ ವರ್ಗವು ಬೆಳಗಿನಿಂದ ಸಂಜೆ ಮುಗಿಯುವವರೆಗೂ ಪಾಲ್ಗೊಂಡು ಸುಂದರವಾದ ಕ್ಷಣವನ್ನ ಸವಿದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಬೆಳಗ್ಗೆ ಕೊಂಚ ಸಮಯ ಕಾರ್ಯಕ್ರಮವು ತಡವಾಗಿ ಆರಂಭವಾದರೂ ಕೂಡ ಆಗಮಿಸಿದ ಮುಖ್ಯ ಅತಿಥಿಗಳು ಹಾಗೂ ಪತ್ರಕರ್ತರು ಉತ್ಸಾಹದಿಂದ ಭಾಗವಹಿಸಿದರು. ಅನೇಕ ವರ್ಷದ ಕನಸಾಗಿರುವ ಪತ್ರಕರ್ತರಿಗೆ ನಿವೇಶನದ ವಿಚಾರವಾಗಿ ಹಾಸನ ಜಿಲ್ಲಾ ಪತ್ರಕರ್ತರ ಅಧ್ಯಕ್ಷರಾದ ಕೆಎಚ್ ವೇಣುಕುಮಾರ್ ಅವರ ಸತತ ಪ್ರಯತ್ನ ಎಂಬಂತೆ ಗಮನ ಸೆಳೆಯುವ ಕೆಲಸ ಮಾಡಿದ ಪರಿಣಾಮ ಪಾಲ್ಗೊಂಡಿದ್ದ ರಾಜಕಾರಣಿಗಳು ನೂರಕ್ಕೆ ನೂರರಷ್ಟು ನಿವೇಶನ ಕೊಡಿಸುವ ಭರವಸೆಯನ್ನ ನೀಡಿದರು.
ನಮ್ಮ ಜಿಲ್ಲೆಯ ಪತ್ರಕರ್ತರಿಗೆ ಇಲ್ಲಿವರೆಗೆ ನಿವೇಶನ ಇಲ್ಲ. ಪಕ್ಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡೆರಡು ಬಾರಿ ಪತ್ರಕರ್ತರ ಸಂಘದವರು, ಅಂದರೆ ವೈಯಕ್ತಿಕ ಅವರವರೇ ಪತ್ರಕರ್ತರ ಸಂಘದವರೆಲ್ಲ ಸೇರಿ ಒಂದು ನಿವೇಶನಗಳನ್ನ ಮಾಡಿ ಆ ನಿವೇಶನಗಳನ್ನು ಪತ್ರಕರ್ತರಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿಕೊಂಡ್ರು. ಆದ್ರೆ ಆದರೆ ನಮ್ಮ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ, ಮಾಜಿ ಪ್ರಧಾನಿ ಕೊಟ್ಟಂಥ ಜಿಲ್ಲೆ, ಮಾಜಿ ಮುಖ್ಯಮಂತ್ರಿಗಳಂತ ಕೊಟ್ಟಂಥ ಜಿಲ್ಲೆ, ಹೀಗೆ ಸಾಕಷ್ಟು ನಾಯಕತ್ವ ಹೊಂದಿದ್ರು ಕೂಡ ನಮ್ಮ ಜಿಲ್ಲೆಯ ಪತ್ರಕರ್ತರು ಮಾತ್ರ ನಿವೇಶನ ಪಡೆಯೋದ್ರಲ್ಲಿ ಸಾಕಷ್ಟು ಬಾರಿ ವಿಫಲರಾಗಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಈ ತಂಡ ಒಂದು ಆರಂಭವನ್ನು ಮಾಡಬೇಕಂತ ಹೇಳಿ ನಾನು ಭಾವಿಸಿ ಈಗ ಪ್ರಥಮ ಬಾರಿಗೆ ಈಗಾಗಲೇ ಒಂದು ಭಾಗದಲ್ಲಿ ನಿವೇಶನವನ್ನು ನೋಡಿದ್ದೇವೆ. ಅದು ರೈತರೊಂದಿಗೆ ಒಂದು ಒಪ್ಪಂದವನ್ನು ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಇವತ್ತು ಆ ನಿವೇಶನದ ಕುರಿತ ಮತ್ತು ನಿವೇಶನಗಳಿಗೆ ಈಗ ಉದಾಹರಣೆ ನಾವು ಹೇಗೆ ನಿವೇಶನ ಮಾಡೋದಕ್ಕೂ ಮುಂಚೆ ನಮ್ಮ ಪತ್ರಕರ್ತರಲ್ಲಿ ಯಾರ್ಯಾರಿಗೆ ನಿವೇಶನ ಬೇಕು ಅನ್ನೋದು ಒಂದು ಕೂಡ ಮೊದಲು ಬೇ ಒಂದು ಅದನ್ನು ಅದರದೊಂದು ದತ್ತಾಂಶ ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಆ ಒಂದು ಅರ್ಜಿಯನ್ನ ಈಗ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಬಿಡುಗಡೆ ಮಾಡಬೇಕಾಗಿ ಕೋರಿಕೆ.
ಕೆಎಂ ಶಿವಲಿಂಗೇಗೌಡರು ತಾವೇ ಗೃಹ ಮಂಡಳಿ ನಿಗಮದ ಅಧ್ಯಕ್ಷರಾಗಿರುವುದರಿಂದ ಈ ವಿಚಾರದಲ್ಲಿ ಮುಖ್ಯಮಂತ್ರಿ ಜೊತೆ ಮಾತನಾಡಿ ನಿವೇಶನಕ್ಕೆ ಇರುವ ಕಾನೂನನ್ನೇ ಸಡಿಲಿಕೆ ಮಾಡಿ ಕೊಡುವ ಪ್ರಯತ್ನ ಮಾಡುವುದಾಗಿ ವಿಶ್ವಾಸ ವ್ಯಕ್ತಪಡಿಸುವುದಲ್ಲದೆ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಜೊತೆ ಬಂದರೆ ಸಿಎಂ ಜೊತೆ ಮಾತನಾಡುವುದಾಗಿ ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡರು ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ತಿಳಿಸಿದರು.
ಆ ನಿವೇಶನಗಳನ್ನು ಕೊಡಬೇಕು ಅಂತಕ್ಕಂಥ ಕಾನೂನು ನಮ್ಮಲ್ಲಿದೆ. ಆದರೆ ಆ ನಿವೇಶನಗಳನ್ನ ಕೊಡ್ತಕ್ಕಂಥ, ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ಬೋರ್ಡ್ಗಿಲ್ಲ. ನಾವು ರೆಕಮೆಂಡೇಶನ್ ಬಾಡಿ ಅಷ್ಟೇ. ಅದು ಕ್ಯಾಬಿನೆಟ್ಗೆ ಹೋಗ್ಬೇಕು. ಅವರು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡೋದಾದ್ರೆ ನಾವು ಅವರು ಮಾರ್ಗಸೂಚಿಗಳನ್ನ ನಮಗೆ ಕೊಡೋದಾದ್ರೆ, ಹೊಸ ಮಾರ್ಗಸೂಚಿಗಳನ್ನ ಕೊಡೋದಾದ್ರೆ, ಈಗಿನ ಮಾರ್ಗಸೂಚಿನಲ್ಲಿ ಯಾರಿಗೂ ಕೊಡೋಕ್ಕಾಗೋದಿಲ್ಲ ಬಿಡಿ. ನಾನು ನಾನು ಅಧ್ಯಕ್ಷ ಆದ್ಮೇಲೆ ಎರಡು ಎರಡು ಕಳಿಸ್ದೆ, ಎರಡರಲ್ಲಿ ಒಂದಾಯ್ತು, ಒಂದು ವಾಪಸ್ ಬಂತು. ಯಾವುದು ಎಲ್ಲ ಇಂಟರ್ನ್ಯಾಷನಲ್ ಅಲ್ಲಿ ಗೆದ್ದು ಬಂದವರಿಗೆ, ಆಮೇಲೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದವರಿಗೆ, ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಪತ್ರಿಕೋದ್ಯಮಿಗಳಿಗೆ, ಎಲ್ಲ ರಾಷ್ಟ್ರ ರಾಜ್ಯ ಇದರಲ್ಲಿದ್ದಾರೆ, ರಾಜ್ಯಕ್ಕೂ ಇಲ್ಲ ರಾಷ್ಟ್ರಕ್ಕಿದ್ದಾರೆ. ನಾನು ಹೇಳಿದೆ, ಯಾಕ್ರಿ ಇವನ್ನ ಇಟ್ಕೊಂಡಿದ್ದೀರಿ, ಈ ಸೈಟ್ಗಳು ಇಟ್ಕೊಂಡು ಏನು ಇದಕ್ಕೆ ಇಟ್ಕೊಂಡಿದ್ದೀರಿ? ದಯಮಾಡಿ ಹೇಳ್ತೀನಿ ನಾನು, ಇದಕ್ಕೆ ಒಂದು ನಾ ಮುಖ್ಯಮಂತ್ರಿಗಳು ನಮ್ಮ ಇಲಾಖೆಯ ಚರ್ಚೆ ಕರೆದಾಗ ನಾನು ಹೇಳಿದೆ, ಈ ಆರೂವರೆ ಲಕ್ಷ ಆರೂವರೆ ಸಾವಿರ ಸೈಟ್ ಏನಿದಾವೆ ಇವನ್ನ ದಯಮಾಡಿ ಪತ್ರಕರ್ತರಿಗೆ, ಕಾರ್ಯನಿರತ ಪತ್ರಕರ್ತರಿಗೆ ಕಾನೂನನ್ನು ಸಡಿಲಿಸಿ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ನಾನು ಹೇಳಿದ್ದೆ. ನಾನು ಶಿವಾನಂದ ತಗಡೂರವ್ರಿಗೆ ಹೇಳಿದ್ದೀನಿ. ಮತ್ತೆ ಪುನಃ ಈ ಸಾರಿ.
ಸಂಜೆ ನಡೆದ ಮುಕ್ತಾಯ ಸಮಾರಂಭದಲ್ಲೂ ಕೂಡ ಸಂಸದ ಶ್ರೇಯಸ್ ಎಂ ಪಟೇಲ್ ಕೂಡ ತಮ್ಮ ಭಾಷಣದಲ್ಲಿ ಪತ್ರಕರ್ತರ ನಿವೇಶನಕ್ಕೆ ಸಂಬಂಧಿಸಿದಂತೆ ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವ ಕೆಲಸ ಮಾಡುವುದಾಗಿ ಹೇಳಿದರು. ಶಾಸಕರಾದ ಸಿಎನ್ ಬಾಲಕೃಷ್ಣ, ಸಿಮೆಂಟ್ ಮಂಜು, ಇನ್ನು ಜಿಲ್ಲಾಧಿಕಾರಿ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜಿತಾ, ಕನ್ನಡಪ್ರಭ ಮತ್ತು ಸುವರ್ಣ ಟಿವಿ ವಾಹಿನಿಯ ಮುಖ್ಯಸ್ಥ ರವಿ ಹೆಗಡೆ, ಭಾರತೀಯ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಪಿ ಕೃಷ್ಣೇಗೌಡ, ರಾಜ್ಯ ಸಮಿತಿ ಸದಸ್ಯ H B Madan Gowda, Ravi Nakalagodu, K R Manjunath, S Prasannakumar ಇತರರು ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾದರು. ಹಿರಿಯ ಪತ್ರಕರ್ತರನ್ನ ಗೌರವಿಸಿದಲ್ಲದೆ ಮಾಧ್ಯಮ ಕ್ಷೇತ್ರದ ಗಣನೀಯ ಸೇವೆ ಸಲ್ಲಿಸಿದವರನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸಿದರು. ಮಾಧ್ಯಮದಲ್ಲಿ ಕೆಲಸ ಮಾಡುತ್ತಿರುವ ಕುಟುಂಬದ ಮಕ್ಕಳಿಗಾಗಿ ಏರ್ಪಡಿಸಿದ್ದ ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದವರನ್ನ ಸನ್ಮಾನಿಸಿ ಗೌರವಿಸಿದರು. ಪತ್ರಕರ್ತರ ಕುಟುಂಬದವರಿಗಾಗಿ ಸಂತೋಷ ಕೊಡುವ ಕ್ರೀಡಾಕೂಟ ಒಂದು ರೀತಿಯ ಸಂತೋಷದ ವಾತಾವರಣವನ್ನ ನಿರ್ಮಿಸಿತು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ S T Mohan Kumar, K M Harish, D B Mohan Kumar, ಪ್ರಧಾನ ಕಾರ್ಯದರ್ಶಿ ಬಿಪಿ ಶಶಿಧರ್, ಕಾರ್ಯದರ್ಶಿ ಶ್ರೀನಿವಾಸ್, ಪಿಎಸ್ಸಿಬಿ ಸಂತೋಷ್, ಕಂಜಾಕ್ಷಿ ಕುಮಾರ್, ಎಚ್ವಿ ಸುರೇಶ್ ಕುಮಾರ್, ಅರಕಲಗೂಡು ತಾಲೂಕು ಅಧ್ಯಕ್ಷ ಶಂಕರ್, ಶಿವಕುಮಾರ್, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ಸಿದ್ದರಾಜು, ನಟೇಶ್, ಅರಸೀಕೆರೆ ತಾಲೂಕು ಅಧ್ಯಕ್ಷ ಮಂಜುನಾಥ್ ಹೇಮಂತ್, ಆಲೂರು ತಾಲೂಕು ಅಧ್ಯಕ್ಷ ಪೃಥ್ವಿ, ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ವೆಂಕಟೇಶ್ ರಾಮಕೃಷ್ಣ, ಬೇಲೂರು ತಾಲೂಕು ಅಧ್ಯಕ್ಷ ರಘುನಾಥ್, ಶಿವರಾಜು, ಸಕಲೇಶಪುರ ತಾಲೂಕು ಅಧ್ಯಕ್ಷ ಜೈಭೀಮ್, ಮಂಜು, ದಯಾನಂದ್ ಇತರರು ಉಪಸ್ಥಿತರಿದ್ದರು.